ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಬನ್ನಿ ವೀಕ್ಷಕರೇ, ಹೊತ್ತಿನ ಪ್ರಮುಖ ಸುದ್ದಿಗಳನ್ನ ನೋಡ್ಕೊಂಡು ಬರೋಣ. ಕೋರ್ಟ್ ತೀರ್ಪು ಕೊಟ್ಟರೂ ಕೂಡ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಸ್ಥಾನದಿಂದ, ಅಂದ್ರೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳುವ ಮಾತೇ ಇಲ್ಲ ಅಂತ ಲೋಕೋಪಯೋಗಿ ಸಚಿವರಾದ Satsih jarkiholi ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರು ಏನ್ ಹೇಳಿದ್ರು ಕೂಡ ಅವರು ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡೋದಿಲ್ಲ ಅನ್ನುವಂತಹ ಮಾತನ್ನ Satsih jarkiholi ಅವರು ಹೇಳಿದ್ದಾರೆ. ಬನ್ನಿ ಹಾಗಾದ್ರೆ ಯಾಕೆ ಮಾತನ್ನ ಹೇಳಿದ್ರ ಜೊತೆಗೆ ಸಾಕಷ್ಟು ದಿನಗಳಿಂದ ಕಾಂಗ್ರೆಸ್ಸಿಗರು ಒಬ್ಬೊಬ್ರು ಒಂದೊಂದು ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಈ ಸಿಎಂ ಸ್ಥಾನದ ಏನು ಕುರ್ಚಿ ಇದೆ ಅಥವಾ ಆ ಸ್ಥಾನ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಮುಂದುವರಿತಾರೆ ಅಥವಾ ರಾಜೀನಾಮೆ ಕೊಡ್ತಾರೆ ಅಥವಾ ನಾನು ಸಿ ಎಂ ಆಗೋದಕ್ಕೆ ಅರ್ಹನಾಗಿದ್ದೀನಿ ಅನ್ನುವಂತಹ ದಿನಕ್ಕೊಬ್ಬೊಬ್ರು ಹೇಳಿಕೆಗಳನ್ನ ಅಥವಾ ಪೋಸ್ಟ್ಗಳನ್ನ ಹಾಕ್ತಾನೆ ಇರ್ತಾರೆ. ಬನ್ನಿ ನೋಡೋಣ Satsih jarkiholi ಅವರು ಏನ್ ಹೇಳ್ತಾರೆ.
ಮುಖ್ಯಮಂತ್ರಿ ಬದಲಾವಣೆ ಕೂಗು ಕೇಳ್ತಿರುವಂಥ ಒಂದು ನೀವೇ ಸಿ ಎಂ ಆಗ್ತೀರಿ ಅನ್ನೋ ಮಾತು.
ಇಲ್ಲ, ಕೂಗ್ತಾ ಎಲ್ಲ ಹೇಳಿದ್ವಿ, ನಿನ್ನೆ ಕೂಡ ಹೇಳಿದ್ವಿ, ಕೂಗ್ ಕೇಳೋ ಪ್ರಶ್ನೆ ಇಲ್ಲ. ಸಿ ಎಮ್ ಅವ್ರು ಇದಾರೆ, ಅವ್ರು ಅವ್ರು ಇಳಿಸೋ ಪ್ರಶ್ನೆ ಇಲ್ಲ, ಇಳಿಸೋರು ಯಾರು ಅಂತ ಈಗ ಅವ್ರ ಪ್ರಶ್ನೆ ಬಂದಿದ್ದು. ಸೊ ಅದು ಚರ್ಚೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ವಿ, ಈಗವರೆಗೂ ಕೂಡ ಅದನ್ನೇ ಹೇಳ್ತೀವಿ. ಸೊ ಪದೇ ಪದೇ ಮುಖ್ಯಮಂತ್ರಿ ಬಗ್ಗೆ ಚರ್ಚೆ ಮಾಡೋದು ಕೂಡ ಅವಶ್ಯಕತೆ ಇಲ್ಲ. ಯಾಕೆ ಮತ್ತೆ ಸರ್ಕಾರ ಮುಂದೆ ಸಾಕಷ್ಟು ಸಮಸ್ಯೆಗಳಿದೆ, ಇಶ್ಯೂ ಇದೆ, ಅದ್ರ ಬಗ್ಗೆ ಗಮನ ಹರಿಸೋಕ್ಕೆ ನಮ್ಗೆ ಸಮಯ ಬೇಕು. ಮುಖ್ಯಮಂತ್ರಿ ಅವರಿದ್ದಾರೆ, ಸರ್ಕಾರ ಮುಂದುವರಿತಾ ಇದ್ದಾರೆ ಅಷ್ಟೇ.
ಸರ್, ಒಂದು ವೇಳೆ ಕೋರ್ಟ್ ಏನಾದರೂ ಅನುಮತಿ ಕೊಟ್ಟರೆ ಪ್ರಾಸಿಕ್ಯೂಷನ್ ಸರ್, ಏನಾದರೂ ಬದಲಾವಣೆ ಆಗೋ ಸಾಧ್ಯತೆ ಇದೆ
ಅದು ನೋಡೋಣ, ಈಗ ಈಗ ಹೇಳಿ ಈಗ ಈಗ ಹೇಳಲಿಕ್ಕಾಗೋಲ್ಲ, ಕೋರ್ಟ ಹಿಂಗೆ ಆಗ್ತದೆ ಅಂತ ಹೇಳಲಿಕ್ಕಾಗೋಲ್ಲ. ನಾಳೆ ನೋಡೋಣ. ಈಗಂತಿ
ಸರ್? ಒಂದು ವೇಳೆ ಅದು ಅದು ಏನಾದರೂ ಪಕ್ಷದ ಇದರಲ್ಲಿ ಏನೋ ಚರ್ಚೆ ಆಗಿದೆ ಸರ್, ಹೈಕಮಾಂಡಿಗೆ ಏನಾದರೂ ಮುಂದಿನ ನೀವು ಯಾಕಂದ್ರೆ ದೆಹಲಿಗೆ ಹೋಗಿ ಬಂದ್ರಿ ಸರ್.
ಇಲ್ಲ ಇಲ್ಲ, ಅದಕ್ಕೂ ಏನು ಸಂಬಂಧ ಇಲ್ಲ, ಯಾವುದೇ ಚರ್ಚೆ ಆಗಿಲ್ಲ. ಈಗ ಅವರೇ ಇರ್ತಾರೆ. ಸೊ ಭಾಳಷ್ಟು ಮಂದಿ ಕೇಸ್ ಇದೆ ದೇಶದಲ್ಲಿ, ಭಾಳಷ್ಟು ಮಂದಿ ಕೇಸ್ ಇದ್ರೂ ಕೂಡ ಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಕೇಂದ್ರದ ಸಚಿವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಸೊ ಅದು ಒಂದು ಒಂದು ಪ್ರೊಸೆಸ್ ಅಷ್ಟೇ, ಅದು ಅದ್ರ ಪಾಡಿಗೆ ನಡೀತಿದೆ. ಒಂದೇಳೆ ಕೇಸ್ ನಡೆದ್ರು ಕೂಡ ಅದ್ರ ಪಾಡಿಗೆ ನಡೀತಿದೆ. ಸೊ ರಾಜೀನಾಮೆ ಕೊಡ್ಬೇಕಂತ ಎಲ್ಲೂ ಕೂಡ ಕಾನೂನಲ್ಲಿ ಹೇಳಿಲ್ಲ.
ರಾಜ್ಯದಲ್ಲಿ ಮತ್ತೆ ಪಂಚಮಸಾಲಿ ಟೂ ಎ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಹೋರಾಟಗಳು ಅಥವಾ ಆ ಟೂ ಎ ಮೀಸಲಾತಿಯನ್ನ ಕೊಡಿ ಅನ್ನುವಂತಹ ಕೂಗು ಮತ್ತಷ್ಟು ಜೋರಾಗಿ ಕೇಳಿ ಬರುವ ಸಾಧ್ಯತೆಗಳಿದೆ. ಯಾಕೆಂದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಯಮೃತ್ಯುಂಜಯ ಮಹಾಸ್ವಾಮೀಜಿಯವರು ಸಭೆಯನ್ನ ನಡೆಸಿದ್ದಾರೆ. ಈ ಸಭೆಯಲ್ಲಿ ಎಲ್ಲಾ ಲಿಂಗಾಯತ ಬಾಂಧವರನ್ನ ಒಂದೆಡೆ ಸೇರಿಸಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ಕ್ರಮಗಳನ್ನ ಯಾವ ರೀತಿ ತೆಗೆದುಕೊಳ್ಬೇಕು ಅಥವಾ ಇವಾಗ ಯಾವ ಒಂದು ಹಂತದಲ್ಲಿ ಬಂದು ಇದು ತಲುಪಿದೆ ಅನ್ನೋದ್ರ ಬಗ್ಗೆ ಸಭೆಯನ್ನ ನಡೆಸಲಾಗಿದೆ. ಮುಂದೆ ಏನ್ ನಿರೀಕ್ಷೆ ಮಾಡಬಹುದು ಅನ್ನೋದನ್ನ ಜಯಮೃತ್ಯುಂಜಯ ಸ್ವಾಮೀಜಿಯವರು ಮಾತನಾಡ್ತಾ ಹೇಳ್ತಾರೆ. ಬನ್ನಿ ಹಾಗಾದ್ರೆ ಏನ್ ಹೇಳಿದ್ದಾರೆ ಸ್ವಾಮೀಜಿ ಅನ್ನೋದನ್ನ ಕೇಳೋಣ.
ಏನಾಗುತ್ತೆ ಅನ್ನೋದನ್ನ ಮೊದಲ ಪ್ರಯೋಗ ಮಾಡಿರ್ತಕ್ಕಂಥದ್ದು ಬೈಲಹೊಂಗಲ ತಾಲೂಕು ಅಂತ. ಮತ್ತು ಬೈಲಹೊಂಗಲ ತಾಲೂಕು ಯಾಕೆ ನಮಗೆ ಪವಿತ್ರ ಭೂಮಿ ಅಂತಂದ್ರೆ, ಸಂಘಟನೆ ದೃಷ್ಟಿಯಿಂದ ಒಂದು ಅಭಿಮಾನದ ಊರು ಮತ್ತು ರೈತರ ಭವನ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಜನಾಂಗದ ರಾಷ್ಟ್ರಮಾತೆ ಇರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮನ ಐಕ್ಯ ಸ್ಥಳ. ನಾನು ಪ್ರತಿ ಸಾರಿ ಹೇಳ್ತಿರ್ತೀನಿ, ಬಸವಣ್ಣರ ಐಕ್ಯ ಸ್ಥಳ ಕೂಡಲ ಸಂಗಮ ಎಷ್ಟು ಪವಿತ್ರನೋ, ಅಕ್ಕಮಹಾದೇವಿ ಐಕ್ಯ ಸ್ಥಳ ಕದ್ರಿಯ ಶ್ರೀಶೈಲ ಎಷ್ಟು ಪವಿತ್ರನೋ, ಚನ್ನಬಸವಣ್ಣ ಐಕ್ಯ ಸ್ಥಳ ಉಳುವಿ ಎಷ್ಟು ಪವಿತ್ರನೋ, ಈ ರಾಷ್ಟ್ರದ ಹಿತದೃಷ್ಟಿಯಿಂದ ಚೆನ್ನಮ್ಮನ ಐಕ್ಯ.
ಲಕ್ಷ್ಮಣ್ ಸವದಿ ಅವರಿಗೂ ಮತ್ತು Satsih jarkiholi ಅವರಿಗೂ ಅಷ್ಟಕ್ಕಷ್ಟೇ, ಅಥವಾ ಕೋಲ್ಡ್ ವಾರ್ ಇದೆ, ಅಥವಾ ಬಹಿರಂಗವಾದಂತಹ ಬಹಿರಂಗವಾಗಿದ್ದರೂ ಕೂಡ ಮುಚ್ಚಿಕೊಂಡಂತಹ ವಾರ್ ಇದೆ ಅಂತ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾತನಾಡ್ತಾರೆ. Satsih jarkiholi ಅವರು ಕೂಡ ಪ್ರತಿ ಬಾರಿ ಸವದಿಯವರ ವಿಚಾರ ಬಂದಾಗ ಅಥವಾ ಅವರಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಪ್ರಶ್ನೆಗಳನ್ನ ಕೇಳಿದಾಗ ಅವರು ಕೂಡ ಹಾಗೆ ರಿಯಾಕ್ಟ್ ಮಾಡ್ತಾರೆ. ಈಗಲೂ ಕೂಡ ಮಾಧ್ಯಮದವರು ಸಹ ಲಕ್ಷ್ಮಣ್ ಸವದಿಯವರ ಬಗ್ಗೆ ಏನೋ ಪ್ರಶ್ನೆ ಕೇಳಿದ ತಕ್ಷಣ ಸಡನ್ ರಿಯಾಕ್ಟ್ ಮಾಡ್ತಾರೆ, ಸಡನ್ ಆಗಿ ರಿಯಾಕ್ಷನ್ ತೋರಿಸ್ತಾರೆ. ಹಾಗಾದ್ರೆ ಮಾಧ್ಯಮದವ್ರು ಏನು ಪ್ರಶ್ನೆ ಕೇಳಿದ್ರು, Satsih jarkiholi ಅವರು, ಸಚಿವರಾದಂತಹ Satsih jarkiholi ಅವರು ಅದ್ರ ಬಗ್ಗೆ ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟರು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ನಮ್ಮ ಕಾಂಗ್ರೆಸ್ ಸಂಖ್ಯೆ ಹೆಚ್ಚಿದೆ ಅಲ್ಲಿ. ಕಳೆದ ಸಾರಿ ಕೂಡ ನಮ್ಮವರೇ ಆ ಕಡೆ ಹೋದ್ರಿಂದ ಬಿ ಜೆ ಪಿ ಆಗಿತ್ತು. ಈ ಸಲ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ, ನೋಡೋಣ.
ಈ ಬಾರಿ ಸರ್ ತಾವು ಲೀಡ್ ತಗೊಂಡಿದ್ದೀರಿ ಸರ್.
ಒಗ್ಗಟ್ಟಾಗಿದ್ದಾರೆ, ನೋಡೋಣ. ಇನ್ನೂ ಒಂದು ಗಂಟೆ ಗೊತ್ತಾಗ್ತದೆ, ಇನ್ನೊಂದು ಒನ್ ಅವರ್.
ಸರ್, ಸವದಿಯವರು ಬೆಂಬಲ ಕೊಡ್ತೀನಿ ಅಂದಿದ್ದಾರೆ ಸರ್.
ಇಲ್ಲ ಇಲ್ಲ, ಮತ್ತೆ ಅಲ್ಲೇ ಬರ್ತೀವಿ. ಪ್ಲೀಸ್ ಪ್ಲೀಸ್, ಅದು ಮತ್ತೆ ಅಲ್ಲೇ ಬೇಡ. ಅದು C M ಬಗ್ಗೆ ಈಗೆಲ್ಲ ಬೇರೆ ಕೆಲಸ ಇದೆ ನಮಗೆ, ನೋಡೋಣ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ ಅಂತ ಬಿಜೆಪಿಯ ವಿಪಕ್ಷ ನಾಯಕ ಆರ್ ಅಶೋಕ್ ರವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದಂತಹ ಅವರು, ಬಹುಶಃ ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ದಾರೆ ಅನ್ನೋದು ಕಾಂಗ್ರೆಸ್ಸಿಗರಿಗೆ ಸ್ಪಷ್ಟ ಆಗಿದೆ ಅಥವಾ ಅವರಿಗೆ ಗೊತ್ತಿದೆ. ಹಾಗಾಗಿ ನಾನು ಎಕ್ಸ್ಪೀರಿಯನ್ಸ್ಡ್ ಇದ್ದೀನಿ, ನಾನು ಹಿರಿಯನಿದ್ದೀನಿ, ನನಗೆ ಅರ್ಹತೆ ಜಾಸ್ತಿ, ಹೀಗೆ ಒಬ್ಬೊಬ್ರು ಕೂಡ ಒಂದೊಂದು ಹೇಳಿಕೆಯನ್ನ ಕೊಡ್ತಾ ರೇಸನ್ನು ಶುರು ಮಾಡಿಕೊಂಡಿದ್ದಾರೆ. ಎಲ್ಲರೂ ಕೂಡ C M ಕುರ್ಚಿಗಾಗಿ ರೇಸ್ ಇಳಿದಿದ್ದಾರೆ ಅಂತ ಮಾಧ್ಯಮಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳ್ತಾ ಇದ್ದಾರೆ ಆರ್ ಅಶೋಕ್ ರವರು ನೋಡೋಣ.
Either Siddaramaiah will quit or some other guy become the chief minister. Now you see the hold around it.
I think uh, more than B J P, uh, the Congress uh, leaders have a more confidence uh, Siddaramaiah will re- resign. Uh, but uh, I think uh, Muda reality as known by more than uh, B J P, Congress people knows that's a mistake. So I think a race is going on. Everybody, they are claiming their uh, personality, the background, the experience. Everybody trying, I am experienced, I am experienced. Means uh, race.
So don't you feel it will affect the state at this point of time, sir? In development and many other.
Yeah, it's a, no, no, Congress uh, already they decided to change the Siddaramaiah because uh, once uh, you see the D K Shivakumar went to the, met the Prime Minister. Normally, Chief Minister will get uh, five, one week, uh, two weeks time. But uh, D K Shivakumar Uh, suddenly go, go, go to the Prime Minister, they meet, meet the Prime Minister, happily coming out of from the uh, C M office, uh, P M office. Uh, M B Patil is claiming I am a senior, uh, Lingayat, Parameshwar is a, I am a two-time uh, president of uh, uh, Congress party, uh, because uh, we are, I am uh, uh, most, most, most uh, senior person. That's why he is also claiming, Jarkiholi is claiming, Siddha, D K Shivakumar already is uh, put a towel on uh, seat. So everybody in the race, they are claiming, I am experienced, I am experienced.
You already said,
Already Deshpande is uh, declared. So uh, already social media campaign also go, go, going about the uh, Jarkiholi. Means uh, Congress party has decided Siddaramaiah will change.
you already said one thing that there is a musical chair happening. Do you think so?
Every, uh, every day music, one will come. Uh, musical chair, uh, every one day one person will come out from the musical chair. So that's the, that's the scenario of the Congress party. I think uh, Congress uh, party, uh, no development in Karnataka state. They are uh, uh, seeing all changing of the uh, C M. That is the issue of today. They are neglected the uh, state uh, development.
Sir, you said clearly that Brand Bengaluru is nothing but making money project. How you see this, you are also addressing today, is that how this project works.
There is no money, man. There is no money. No money, brand Bangalore. If you invest something, brand Bangalore will come. There is no money. How can uh, make brand Bangalore? At least minimum uh, twenty, thirty crores of rupees uh, we spend in the Bangalore. That is a brand Bangalore. Without money, how can it, it will become a brand uh, Bangalore? I think uh, Congress people, they are thinking the corporation election. That's why they are doing all these uh, uh, gimmicks. Thank you.
Sir, Shivajinagar has its own history, but some requests have been given to the C M O to change the name of metro station as Mary, Saint Mary Metro Station. And C M said we will look into it. Do you think it's appeasement kind of a thing?
No, this is not good. If Siddaramaiah will do this type of things, hundred percent we will protest.
Shivajinagar is a, has its own history.
The own, own, own history. The Shivaji ruled in, uh, in Maharaja in Karnataka also. His fa- father, Shivaji's uh, father was in uh, Malleshwaram. That's a Bangalore. Thank you.
ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳೊಂದಿಗೆ ತಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ. ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಬನ್ನಿ ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿಗಳನ್ನ ನೋಡ್ಕೊಂಡು ಬರೋಣ. ಕೋರ್ಟ್ ತೀರ್ಪು ಕೊಟ್ಟರೂ ಕೂಡ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಸ್ಥಾನದಿಂದ ಅಂದ್ರೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳುವ ಮಾತೇ ಇಲ್ಲ ಅಂತ ಲೋಕೋಪಯೋಗಿ ಸಚಿವರಾದ Satsih jarkiholi ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರು ಏನ್ ಹೇಳಿದ್ರು ಕೂಡ ಅವರು ತಮ್ಮ C M ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡೋದಿಲ್ಲ ಅನ್ನುವಂತಹ ಮಾತನ್ನ Satsih jarkiholi ಅವರು ಹೇಳಿದ್ದಾರೆ. ಬನ್ನಿ ಹಾಗಾದ್ರೆ ಯಾಕೆ ಮಾತನ್ನ ಹೇಳಿದ್ರ ಜೊತೆಗೆ ಸಾಕಷ್ಟು ದಿನಗಳಿಂದ ಕಾಂಗ್ರೆಸ್ಸಿಗರು ಒಬ್ಬೊಬ್ರು ಒಂದೊಂದು ರೀತಿಯಾದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಈ C M ಸ್ಥಾನದ ಏನು ಕುರ್ಚಿ ಇದೆ ಅಥವಾ ಆ ಸ್ಥಾನ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಮುಂದುವರಿತಾರೆ ಅಥವಾ ರಾಜೀನಾಮೆ ಕೊಡ್ತಾರೆ ಅಥವಾ ನಾನು C M ಆಗೋದಕ್ಕೆ ಅರ್ಹನಾಗಿದ್ದೀನಿ ಅನ್ನುವಂತಹ ದಿನಕ್ಕೊಬ್ಬೊಬ್ರು ಹೇಳಿಕೆಗಳನ್ನ ಅಥವಾ ಪೋಸ್ಟ್ಗಳನ್ನ ಹಾಕ್ತಾನೆ ಇರ್ತಾರೆ. ಬನ್ನಿ ನೋಡೋಣ Satsih jarkiholi ಅವರು ಏನ್ ಹೇಳ್ತಾರೆ.
ಮುಖ್ಯಮಂತ್ರಿ ಬದಲಾವಣೆ ಕೂಗು ಕೇಳ್ತಾರೆ ಅಂತ ಕೆಲವೊಂದು ನೀವೇ C M ಆಗ್ತೀರಿ ಅನ್ನೋ ಮಾತು.
ಇಲ್ಲ, ಕೂಗು ಕೇಳ್ತಾ ಇಲ್ಲ. ಹೇಳಿದ್ವಿ, ನಿನ್ನೆ ಕೂಡ ಹೇಳಿದ್ವಿ, ಕೂಗು ಕೇಳೋ ಪ್ರಶ್ನೆ ಇಲ್ಲ. C M ಅವ್ರು ಇದಾರೆ, ಅವ್ರು ಅವ್ರು ಇಳಿಸೋ ಪ್ರಶ್ನೆ ಇಲ್ಲ. ಇಳಿಸೋರು ಯಾರು ಅಂತ ಈಗ ಅವ್ರ ಪ್ರಶ್ನೆ ಬಂದಿದ್ದು. ಸೊ ಅದು ಚರ್ಚೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ವಿ, ಈಗವರೆಗೂ ಕೂಡ ಅದನ್ನೇ ಹೇಳ್ತೀವಿ. ಸೊ ಪದೇ ಪದೇ ಮುಖ್ಯಮಂತ್ರಿ ಬಗ್ಗೆ ಚರ್ಚೆ ಮಾಡೋದು ಕೂಡ ಅವಶ್ಯಕತೆ ಇಲ್ಲ. ಯಾಕೆ ಮತ್ತೆ ಸರ್ಕಾರ ಮುಂದೆ ಸಾಕಷ್ಟು ಸಮಸ್ಯೆಗಳಿದೆ, ಇಶ್ಯೂ ಇದೆ, ಅದ್ರ ಬಗ್ಗೆ ಗಮನ ಹರಿಸಲಿಕ್ಕೆ ನಮ್ಗೆ ಸಮಯ ಬೇಕು. ಮುಖ್ಯಮಂತ್ರಿ ಅವರಿದ್ದಾರೆ, ಸರ್ಕಾರ ಮುಂದುವರಿತಾ ಇದ್ದಾರೆ ಅಷ್ಟೇ.
ಸರ್, ಒಂದು ವೇಳೆ ಕೋರ್ಟ್ ಏನಾದರೂ ಅನುಮತಿ ಕೊಟ್ಟರೆ ಪ್ರಾಸಿಕ್ಯೂಷನ್ ಸರ್ ಏನಾದರೂ ಬದಲಾವಣೆ ಆಗೋ ಸಾಧ್ಯತೆ ಇದೆ
ಅದು ನೋಡೋಣ, ಈಗ ಈಗ ಹೇಳ ಈಗ ಈಗ ಹೇಳಲಿಕ್ಕಾಗೋಲ್ಲ, ಕೋರ್ಟ ಹಿಂಗೆ ಆಗ್ತಂತ ಹೇಳಲಿಕ್ಕಾಗೋಲ್ಲ. ನಾಳೆ ನೋಡೋಣ.
ಸರ್? ಒಂದು ವೇಳೆ ಅದು ಅದು ಏನಾದರೂ ಪಕ್ಷದ ಇದರಲ್ಲಿ ಏನೋ ಚರ್ಚೆ ಆಗಿದೆ ಸರ್, ಹೈಕಮಾಂಡಿಗೆ ಏನಾದರೂ ಮುಂದಿನ ನೀವು ಯಾಕಂದ್ರೆ ದೆಹಲಿಗೆ ಹೋಗಿ ಬಂದ್ರಿ ಸರ್.
ಈಗಂತಿ ಇಲ್ಲ ಇಲ್ಲ, ಅದಕ್ಕೂ ಏನು ಸಂಬಂಧ ಇಲ್ಲ, ಯಾವುದೇ ಚರ್ಚೆ ಆಗಿಲ್ಲ. ಈಗ ಅವರೇ ಇರ್ತಾರೆ. ಸೊ ಭಾಳಷ್ಟು ಮಂದಿ ಕೇಸ್ ಇದೆ ದೇಶದಲ್ಲಿ, ಭಾಳಷ್ಟು ಮಂದಿ ಕೇಸ್ ಇದ್ರೂ ಕೂಡ ಮಂತ್ರಿಗಳಿದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಕೇಂದ್ರದ ಸಚಿವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಸೊ ಅದು ಒಂದು ಒಂದು ಪ್ರೊಸೆಸ್ ಅಷ್ಟೇ. ಅದು ಅದ್ರ ಪಾಡಿಗೆ ನಡೀತಿದೆ. ಒಂದು ವೇಳೆ ಕೇಸ್ ನಡೆದ್ರು ಕೂಡ ಅದ್ರ ಪಾಡಿಗೆ ನಡೀತಿದೆ. ಸೊ ರಾಜೀನಾಮೆ ಕೊಡ್ಬೇಕಂತ ಎಲ್ಲೂ ಕೂಡ ಕಾನೂನಲ್ಲಿ ಹೇಳಿಲ್ಲ.
ರಾಜ್ಯದಲ್ಲಿ ಮತ್ತೆ ಪಂಚಮಸಾಲಿ ಟು ಎ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಹೋರಾಟಗಳು ಅಥವಾ ಆ ಟು ಎ ಮೀಸಲಾತಿಯನ್ನ ಕೊಡಿ ಅನ್ನುವಂತಹ ಕೂಗು ಮತ್ತಷ್ಟು ಜೋರಾಗಿ ಕೇಳಿ ಬರುವ ಸಾಧ್ಯತೆಗಳಿದೆ. ಯಾಕೆಂದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಯಮೃತ್ಯುಂಜಯ ಮಹಾಸ್ವಾಮೀಜಿಯವರು ಸಭೆಯನ್ನ ನಡೆಸಿದ್ದಾರೆ. ಈ ಸಭೆಯಲ್ಲಿ ಎಲ್ಲಾ ಲಿಂಗಾಯತ ಬಾಂಧವರನ್ನ ಒಂದೆಡೆ ಸೇರಿಸಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ಕ್ರಮಗಳನ್ನ ಯಾವ ರೀತಿ ತೆಗೆದುಕೊಳ್ಬೇಕು ಅಥವಾ ಇವಾಗ ಯಾವ ಒಂದು ಹಂತದಲ್ಲಿ ಬಂದು ಇದು ತಲುಪಿದೆ ಅನ್ನೋದ್ರ ಬಗ್ಗೆ ಸಭೆಯನ್ನ ನಡೆಸಲಾಗಿದೆ. ಮುಂದೆ ಏನ್ ನಿರೀಕ್ಷೆ ಮಾಡಬಹುದು ಅನ್ನೋದನ್ನ ಜಯಮೃತ್ಯುಂಜಯ ಸ್ವಾಮೀಜಿಯವರು ಮಾತನಾಡ್ತಾ ಹೇಳ್ತಾರೆ. ಬನ್ನಿ ಹಾಗಾದ್ರೆ ಏನ್ ಹೇಳಿದ್ದಾರೆ ಸ್ವಾಮೀಜಿ ಅನ್ನೋದನ್ನ ಕೇಳೋಣ.
ಏನಾಗುತ್ತೆ ಅನ್ನೋದನ್ನ ಮೊದಲ ಪ್ರಯೋಗ ಮಾಡಿರ್ತಕ್ಕಂಥದ್ದು ಬೈಲಹೊಂಗಲ ತಾಲೂಕು ಅಂತ. ಮತ್ತು ಬೈಲಹೊಂಗಲ ತಾಲೂಕು ಯಾಕೆ ನಮಗೆ ಪವಿತ್ರ ಭೂಮಿ ಅಂತಂದ್ರೆ ಸಂಘಟನೆ ದೃಷ್ಟಿಯಿಂದ ಒಂದು ಅಭಿಮಾನದ ಊರು ಮತ್ತು ರೈತರ ಭವನ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಜನಾಂಗದ ರಾಷ್ಟ್ರಮಾತೆ ಇರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮನ ಐಕ್ಯ ಸ್ಥಳ. ನಾನು ಪ್ರತಿ ಸಾರಿ ಹೇಳ್ತಿರ್ತೀನಿ, ಬಸವಣ್ಣರ ಐಕ್ಯ ಸ್ಥಳ ಕೂಡಲ ಸಂಗಮ ಎಷ್ಟು ಪವಿತ್ರನೋ, ಅಕ್ಕಮಹಾದೇವಿ ಐಕ್ಯ ಸ್ಥಳ ಕದ್ರಿಯ ಶ್ರೀಶೈಲ ಎಷ್ಟು ಪವಿತ್ರನೋ, ಚನ್ನಬಸವಣ್ಣ ಐಕ್ಯ ಸ್ಥಳ ಉಳುವಿ ಎಷ್ಟು ಪವಿತ್ರನೋ, ಈ ರಾಷ್ಟ್ರದ ಹಿತದೃಷ್ಟಿಯಿಂದ ಚೆನ್ನಮ್ಮನ ಐಕ್ಯ.
ಲಕ್ಷ್ಮಣ್ ಸವದಿ ಅವರಿಗೂ ಮತ್ತು Satsih jarkiholi ಅವರಿಗೂ ಅಷ್ಟಕ್ಕಷ್ಟೇ ಅಥವಾ ಕೋಲ್ಡ್ ವಾರ್ ಇದೆ ಅಥವಾ ಬಹಿರಂಗವಾದಂತಹ ಬಹಿರಂಗವಾಗಿದ್ದರೂ ಕೂಡ ಮುಚ್ಚಿಕೊಂಡಂತಹ ವಾರ್ ಇದೆ ಅಂತ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾತನಾಡ್ತಾರೆ. Satsih jarkiholi ಅವರು ಕೂಡ ಪ್ರತಿ ಬಾರಿ ಸವದಿಯವರ ವಿಚಾರ ಬಂದಾಗ ಅಥವಾ ಅವರಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಪ್ರಶ್ನೆಗಳನ್ನ ಕೇಳಿದಾಗ ಅವರು ಕೂಡ ಹಾಗೆ ರಿಯಾಕ್ಟ್ ಮಾಡ್ತಾರೆ. ಈಗಲೂ ಕೂಡ ಮಾಧ್ಯಮದವರು ಸಹ ಲಕ್ಷ್ಮಣ್ ಸವದಿಯವರ ಬಗ್ಗೆ ಏನೋ ಪ್ರಶ್ನೆ ಕೇಳಿದ ತಕ್ಷಣ ಸಡನ್ ರಿಯಾಕ್ಟ್ ಮಾಡ್ತಾರೆ, ಸಡನ್ ಆಗಿ ರಿಯಾಕ್ಷನ್ ತೋರಿಸ್ತಾರೆ. ಹಾಗಾದ್ರೆ ಮಾಧ್ಯಮದವ್ರು ಏನು ಪ್ರಶ್ನೆ ಕೇಳಿದ್ರು, Satsih jarkiholi ಅವರು, ಸಚಿವರಾದಂತಹ Satsih jarkiholi ಅವರು ಅದ್ರ ಬಗ್ಗೆ ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟರು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಇದ್ದಾರೆ. ನಮ್ಮ ಕಾಂಗ್ರೆಸ್ ಸಂಖ್ಯೆ ಹೆಚ್ಚಿದೆ ಅಲ್ಲಿ. ಕಳೆದ ಸಾರಿ ಕೂಡ ನಮ್ಮವರೇ ಆ ಕಡೆ ಹೋದ್ರಿಂದ ಬಿಜೆಪಿ ಆಗಿತ್ತು. ಈ ಸಲ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ, ನೋಡೋಣ.
ಈ ಬಾರಿ ಸರ್ ತಾವು ಲೀಡ್ ತಗೊಂಡಿದ್ದೀರಿ ಸರ್.
ಒಗ್ಗಟ್ಟಾಗಿದ್ದಾರೆ, ನೋಡೋಣ. ಇನ್ನೂ ಹತ್ತು ಗಂಟೆಗೆ ಗೊತ್ತಾಗ್ತದೆ ಇನ್ನೊಂದು ಒನ್ ಅವರ್.
ಸರ್, ಸೌದಿ ಅವರು ಬೆಂಬಲ ಕೊಡ್ತೀನಿ ಅಂದಿದ್ದಾರೆ ಸರ್.
ಇಲ್ಲ ಇಲ್ಲ, ಮತ್ತೆ ಅಲ್ಲೇ ಬರ್ತೀವಿ. ಪ್ಲೀಸ್ ಪ್ಲೀಸ್, ಅದು ಮತ್ತೆ ಅಲ್ಲೇ ಬೆಟ್ಟ. ಅದು ಸಿ ಎಂ ಬಗ್ಗೆ ಈಗೆಲ್ಲ ಬೇರೆ ಕೆಲಸ ಇದೆ ನಮಗೆ, ನೋಡೋಣ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ ಅಂತ ಬಿಜೆಪಿಯ ವಿಪಕ್ಷ ನಾಯಕ ಆರ್ ಅಶೋಕ್ ರವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದಂತಹ ಅವರು, ಬಹುಶಃ ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ದಾರೆ ಅನ್ನೋದು ಕಾಂಗ್ರೆಸ್ಸಿಗರಿಗೆ ಸ್ಪಷ್ಟ ಆಗಿದೆ ಅಥವಾ ಅವರಿಗೆ ಗೊತ್ತಿದೆ. ಹಾಗಾಗಿ ನಾನು ಎಕ್ಸ್ಪೀರಿಯನ್ಸ್ಡ್ ಇದ್ದೀನಿ, ನಾನು ಹಿರಿಯನಿದ್ದೀನಿ, ನನಗೆ ಅರ್ಹತೆ ಜಾಸ್ತಿ, ಹೀಗೆ ಒಬ್ಬೊಬ್ರು ಕೂಡ ಒಂದೊಂದು ಹೇಳಿಕೆಯನ್ನ ಕೊಡ್ತಾ ರೇಸನ್ನು ಶುರು ಮಾಡ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಸಿ ಎಂ ಕುರ್ಚಿಗಾಗಿ ರೇಸ್ ಇಳಿದಿದ್ದಾರೆ ಅಂತ ಮಾಧ್ಯಮಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳ್ತಾ ಇದ್ದಾರೆ ಆರ್ ಅಶೋಕ್ ರವರು ನೋಡೋಣ.
Congress Siddaramaiah will quit and some other guy become the chief minister. How do you see the whole development, sir?
I think uh, more than B J P, uh, the Congress uh, leaders have a more confidence uh, Siddaramaiah will re- resign. Uh, but uh, I think uh, Muda reality as known by more than uh, B J P, Congress people knows that's a mistake. So I think a race is going on. Everybody, they're claiming their uh, personality, the background, the experience. Everybody trying, I am experienced, I am experienced. Means uh, race.
So don't you feel it will affect the state at this point of time, sir? In development and many other
Yeah, it's uh, no, no. Congress uh, already they decided to change the Siddaramaiah because uh, once uh, you see the D K Shivakumar went to the met the Prime Minister. Normally, Chief Minister will get uh, five, one week, uh, two weeks time. But uh, D K Shivakumar uh, suddenly go, go, go to the Prime Minister, they meet, meet the Prime Minister, happily coming out of from the uh, C M office, uh, P M office.
surrender C M.
Uh, M B Patil is claiming I am a senior, uh, Lingayat, Parameshwar is a, I am a two-time uh, president of a, uh, Congress party uh, because uh, we are, I am uh, uh, most, most, most uh, senior person. That's why he is also claiming, Jarkiholi is claiming, Siddha, D K Shivakumar already is uh, put a towel on uh, seat. So everybody in the race, they are claiming I am experienced, I am experienced.
You already said,
Already Deshpande is uh, declared. So uh, already social media campaign also go, go, going about the uh, Jarkiholi. Means uh, Congress party has decided Siddaramaiah will change.
you already said one thing that there is a musical chair happening. Do you think so?
Every, uh, every day music, one will come. Uh, musical chair, uh, every one day one person will come out from the musical chair. So that's the, that's the scenario of the Congress party. I think uh, Congress uh, party, uh, no development in Karnataka state. They are uh, uh, seeing all changing of the uh, C M. That is the issue of today. They are neglected the uh, state uh, development.
Sir, you said clearly that brand Bengaluru is nothing but making money project. How you see this, you are also addressing today, is that how this project works?
There is no money, man. There is no money. No money, brand Bangalore. If you invest something, brand Bangalore will come. There is no money. How can uh, make brand Bangalore? At least minimum uh, twenty, thirty crores of rupees we will spend in the Bangalore. That is a brand Bangalore. Without money, how can it, it will become a brand uh, Bangalore? I think uh, Congress people, they are thinking the corporation election. That's why they are doing all these uh, uh, gimmicks. Thank you.
Sir, Shivajinagar has its own history, but some requests have been given to the C M O to change the name of metro station as Mary, Saint Mary Metro Station. And C M said we will look into it. Do you think it's appeasement kind of a thing?
Uh, this is not good. If Siddaramaiah will do this type of things, hundred percent we will protest.
Shivajinagar is a, has its own history.
The own, own, own history. The Shivaji ruled in, uh, in Maharaja, in Karnataka also. His fa- father, Shivaji's uh, father was in uh, Malleshwaram. That's a Bangalore. Thank you.
ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳೊಂದಿಗೆ ತಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ. ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಬನ್ನಿ ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿಗಳನ್ನ ನೋಡ್ಕೊಂಡು ಬರೋಣ. ಕೋರ್ಟ್ ತೀರ್ಪು ಕೊಟ್ಟರೂ ಕೂಡ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಸ್ಥಾನದಿಂದ ಅಂದ್ರೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳುವ ಮಾತೇ ಇಲ್ಲ ಅಂತ ಲೋಕೋಪಯೋಗಿ ಸಚಿವರಾದ Satsih jarkiholi ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರು ಏನ್ ಹೇಳಿದ್ರು ಕೂಡ ಅವರು ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡೋದಿಲ್ಲ ಅನ್ನುವಂತಹ ಮಾತನ್ನ Satsih jarkiholi ಅವರು ಹೇಳಿದ್ದಾರೆ. ಬನ್ನಿ, ಹಾಗಾದ್ರೆ ಯಾಕೆ ಮಾತನ್ನ ಹೇಳಿದ್ರು? ಜೊತೆಗೆ ಸಾಕಷ್ಟು ದಿನಗಳಿಂದ ಕಾಂಗ್ರೆಸ್ಸಿಗರು ಒಬ್ಬೊಬ್ರು ಒಂದೊಂದು ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಈ ಸಿಎಂ ಸ್ಥಾನದ ಏನು ಕುರ್ಚಿ ಇದೆ ಅಥವಾ ಆ ಸ್ಥಾನ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಮುಂದುವರಿತಾರೆ ಅಥವಾ ರಾಜೀನಾಮೆ ಕೊಡ್ತಾರೆ ಅಥವಾ ನಾನು ಸಿ ಎಂ ಆಗೋದಕ್ಕೆ ಅರ್ಹನಾಗಿದ್ದೀನಿ ಅನ್ನುವಂತಹ ದಿನಕ್ಕೊಬ್ಬೊಬ್ರು ಹೇಳಿಕೆಗಳನ್ನ ಅಥವಾ ಪೋಸ್ಟ್ಗಳನ್ನ ಹಾಕ್ತಾನೆ ಇರ್ತಾರೆ. ಬನ್ನಿ ನೋಡೋಣ Satsih jarkiholi ಅವರು ಏನ್ ಹೇಳ್ತಾರೆ.
ಮುಖ್ಯಮಂತ್ರಿ ಬದಲಾವಣೆ ಕೂಗ್ತಾ ಅಂತ.
ಕೆಲವೊಂದು ನೀವೇ C M ಆಗ್ತೀರಿ ಅನ್ನೋ ಮಾತು.
ಇಲ್ಲ, ಕೂಗು ಕೇಳ್ತಾ ಇಲ್ಲ. ಹೇಳಿದ್ವಿ, ನಿನ್ನೆ ಕೂಡ ಹೇಳಿದ್ವಿ, ಕೂಗು ಕೇಳೋ ಪ್ರಶ್ನೆ ಇಲ್ಲ.
ಹ್ಞೂ ಸರ್,
ಸಿ ಎಮ್ ಅವ್ರು ಇದಾರೆ, ಅವ್ರು ಅವ್ರು ಇಳಿಸೋ ಪ್ರಶ್ನೆ ಇಲ್ಲ. ಇಳಿಸೋರು ಯಾರು ಅಂತ ಈಗ ಅವ್ರ ಪ್ರಶ್ನೆ ಬಂದಿದ್ದು. ಸೊ ಅದು ಚರ್ಚೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ವಿ, ಈಗವರೆಗೂ ಕೂಡ ಅದನ್ನೇ ಹೇಳ್ತೀವಿ.
ಏನಾಗಿದೆ?
ಸೊ ಪದೇ ಪದೇ ಮುಖ್ಯಮಂತ್ರಿ ಬಗ್ಗೆ ಚರ್ಚೆ ಮಾಡೋದು ಕೂಡ ಅವಶ್ಯಕತೆ ಇಲ್ಲ. ಯಾಕೆ ಮತ್ತೆ ಸರ್ಕಾರ ಮುಂದೆ ಸಾಕಷ್ಟು ಸಮಸ್ಯೆಗಳಿದೆ, ಇಶ್ಯೂ ಇದೆ, ಅದ್ರ ಬಗ್ಗೆ ಗಮನ ಹರಿಸೋಕ್ಕೆ ನಮ್ಗೆ ಸಮಯ ಬೇಕು. ಮುಖ್ಯಮಂತ್ರಿ ಅವರಿದ್ದಾರೆ, ಸರ್ಕಾರ ಮುಂದುವರಿತಾ ಇದ್ದಾರೆ ಅಷ್ಟೇ.
ಸರ್, ಒಂದು ವೇಳೆ ಕೋರ್ಟ್ ಏನಾದರೂ ಅನುಮತಿ ಕೊಟ್ಟರೆ ಪ್ರಾಸಿಕ್ಯೂಷನ್ ಸರ್, ಏನಾದರೂ ಬದಲಾವಣೆ ಆಗೋ ಸಾಧ್ಯತೆ ಇದೆ
ಅದು ನೋಡೋಣ, ಈಗ ಈಗ ಹೇಳ ಈಗ ಈಗ ಹೇಳಲಿಕ್ಕಾಗೋಲ್ಲ, ಕೋರ್ಟ ಹಿಂಗೆ ಆಗ್ತಂತ ಹೇಳಲಿಕ್ಕಾಗೋಲ್ಲ. ನಾಳೆ ನೋಡೋಣ. ಈಗಂತಿ
ಸರ್? ಒಂದು ವೇಳೆ ಅದು ಅದು ಏನಾದರೂ ಪಕ್ಷದ ಇದರಲ್ಲಿ ಏನೋ ಚರ್ಚೆ ಆಗಿದೆ ಸರ್, ಹೈಕಮಾಂಡಿಗೆ ಏನಾದರೂ ಮುಂದಿನ ನೀವು ಯಾಕಂದ್ರೆ ದೆಹಲಿಗೆ ಹೋಗಿ ಬಂದ್ರಿ ಸರ್.
ಇಲ್ಲ ಇಲ್ಲ, ಅದಕ್ಕೂ ಏನು ಸಂಬಂಧ ಇಲ್ಲ, ಯಾವುದೇ ಚರ್ಚೆ ಆಗಿಲ್ಲ. ಈಗ ಅವರೇ ಇರ್ತಾರೆ. ಸೊ ಭಾಳಷ್ಟು ಮಂದಿ ಕೇಸ್ ಇದೆ ದೇಶದಲ್ಲಿ, ಭಾಳಷ್ಟು ಮಂದಿ ಕೇಸ್ ಇದ್ರೂ ಕೂಡ ಮಂತ್ರಿಗಳಿದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಕೇಂದ್ರದ ಸಚಿವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಸೊ ಅದು ಒಂದು ಒಂದು ಪ್ರೊಸೆಸ್ ಅಷ್ಟೇ. ಅದು ಅದ್ರ ಪಾಡಿಗೆ ನಡೀತಿದೆ. ಒಂದು ವೇಳೆ ಕೇಸ್ ನಡೆದ್ರು ಕೂಡ ಅದ್ರ ಪಾಡಿಗೆ ನಡೀತಿದೆ. ಸೊ ರಾಜೀನಾಮೆ ಕೊಡ್ಬೇಕಂತ ಎಲ್ಲೂ ಕೂಡ ಕಾನೂನಲ್ಲಿ ಹೇಳಿಲ್ಲ.
ರಾಜ್ಯದಲ್ಲಿ ಮತ್ತೆ ಪಂಚಮಸಾಲಿ ಟೂ ಎ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಹೋರಾಟಗಳು ಅಥವಾ ಆ ಟೂ ಎ ಮೀಸಲಾತಿಯನ್ನ ಕೊಡಿ ಅನ್ನುವಂತಹ ಕೂಗು ಮತ್ತಷ್ಟು ಜೋರಾಗಿ ಕೇಳಿ ಬರುವ ಸಾಧ್ಯತೆಗಳಿದೆ. ಯಾಕೆಂದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಯಮೃತ್ಯುಂಜಯ ಮಹಾಸ್ವಾಮೀಜಿಯವರು ಸಭೆಯನ್ನ ನಡೆಸಿದ್ದಾರೆ. ಈ ಸಭೆಯಲ್ಲಿ ಎಲ್ಲಾ ಲಿಂಗಾಯತ ಬಾಂಧವರನ್ನ ಒಂದೆಡೆ ಸೇರಿಸಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ಕ್ರಮಗಳನ್ನ ಯಾವ ರೀತಿ ತೆಗೆದುಕೊಳ್ಬೇಕು ಅಥವಾ ಇವಾಗ ಯಾವ ಒಂದು ಹಂತದಲ್ಲಿ ಬಂದು ಇದು ತಲುಪಿದೆ ಅನ್ನೋದ್ರ ಬಗ್ಗೆ ಸಭೆಯನ್ನ ನಡೆಸಲಾಗಿದೆ. ಮುಂದೆ ಏನ್ ನಿರೀಕ್ಷೆ ಮಾಡಬಹುದು ಅನ್ನೋದನ್ನ ಜಯಮೃತ್ಯುಂಜಯ ಸ್ವಾಮೀಜಿಯವರು ಮಾತನಾಡ್ತಾ ಹೇಳ್ತಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ಸ್ವಾಮೀಜಿ ಅನ್ನೋದನ್ನ ಕೇಳೋಣ.
ಏನಾಗುತ್ತೆ ಅನ್ನೋದನ್ನ ಮೊದಲ ಪ್ರಯೋಗ ಮಾಡಿರ್ತಕ್ಕಂಥದ್ದು ಬೈಲಹೊಂಗಲ ತಾಲೂಕು ಅಂತ. ಮತ್ತು ಬೈಲಹೊಂಗಲ ತಾಲೂಕು ಯಾಕೆ ನಮಗೆ ಪವಿತ್ರ ಭೂಮಿ ಅಂತಂದ್ರೆ ಸಂಘಟನೆ ದೃಷ್ಟಿಯಿಂದ ಒಂದು ಅಭಿಮಾನದ ಊರು ಮತ್ತು ರೈತರ ಭವನ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಜನಾಂಗದ ರಾಷ್ಟ್ರ ಮಟ್ಟ ಇರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮನ ಐಕ್ಯ ಸ್ಥಳ. ಪ್ರತಿ ಸಾರಿ ಹೇಳ್ತಿರ್ತೀನಿ, ಬಸವಣ್ಣರ ಐಕ್ಯ ಸ್ಥಳ ಕೂಡಲ ಸಂಗಮ ಎಷ್ಟು ಪವಿತ್ರನೋ, ಅಕ್ಕಮಹಾದೇವಿ ಐಕ್ಯ ಸ್ಥಳ ಕದ್ರಿಯ ಶ್ರೀಶೈಲ ಎಷ್ಟು ಪವಿತ್ರನೋ, ಚನ್ನಬಸವಣ್ಣ ಐಕ್ಯ ಸ್ಥಳ ಉಳುವಿ ಎಷ್ಟು ಪವಿತ್ರನೋ, ಈ ರಾಷ್ಟ್ರದ ಹಿತದೃಷ್ಟಿಯಿಂದ ಚೆನ್ನಮ್ಮನ ಐಕ್ಯ.
ಲಕ್ಷ್ಮಣ್ ಸವದಿ ಅವರಿಗೂ ಮತ್ತು Satsih jarkiholi ಅವರಿಗೂ ಅಷ್ಟಕ್ಕಷ್ಟೇ ಅಥವಾ ಕೋಲ್ಡ್ ವಾರ್ ಇದೆ ಅಥವಾ ಬಹಿರಂಗವಾದಂತಹ ಬಹಿರಂಗವಾಗಿದ್ದರೂ ಕೂಡ ಮುಚ್ಚಿಕೊಂಡಂತಹ ವಾರ್ ಇದೆ ಅಂತ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾತನಾಡ್ತಾರೆ. Satsih jarkiholi ಅವರು ಕೂಡ ಪ್ರತಿ ಬಾರಿ ಸವದಿಯವರ ವಿಚಾರ ಬಂದಾಗ ಅಥವಾ ಅವರಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಪ್ರಶ್ನೆಗಳನ್ನ ಕೇಳಿದಾಗ ಅವರು ಕೂಡ ಹಾಗೆ ರಿಯಾಕ್ಟ್ ಮಾಡ್ತಾರೆ. ಈಗಲೂ ಕೂಡ ಮಾಧ್ಯಮದವರು ಸಹ ಲಕ್ಷ್ಮಣ್ ಸವದಿಯವರ ಬಗ್ಗೆ ಏನೋ ಪ್ರಶ್ನೆ ಕೇಳಿದ ತಕ್ಷಣ ಸಡನ್ ರಿಯಾಕ್ಟ್ ಮಾಡ್ತಾರೆ, ಸಡನ್ ಆಗಿ ರಿಯಾಕ್ಷನ್ ತೋರಿಸ್ತಾರೆ. ಹಾಗಾದ್ರೆ ಮಾಧ್ಯಮದವರು ಏನು ಪ್ರಶ್ನೆ ಕೇಳಿದ್ರು, Satsih jarkiholi ಅವರು, ಸಚಿವರಾದಂತಹ Satsih jarkiholi ಅವರು ಅದ್ರ ಬಗ್ಗೆ ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟರು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ನಮ್ಮ ಕಾಂಗ್ರೆಸ್ ಸಂಖ್ಯೆ ಹೆಚ್ಚಿದೆ ಅಲ್ಲಿ. ಕಳೆದ ಸಾರಿ ನಮ್ಮವರೇ ಆ ಕಡೆ ಹೋಗೋದ್ರಿಂದ ಬಿ ಜೆ ಪಿ ಆಗಿತ್ತು. ಈ ಸಲ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ, ನೋಡೋಣ.
ಈ ಬಾರಿ ಸರ್ ತಾವು ಲೀಡ್ ತಗೊಂಡಿದ್ದೀರಿ ಸರ್.
ಒಗ್ಗಟ್ಟಾಗಿದ್ದಾರೆ, ನೋಡೋಣ. ಇನ್ನೂ ಒಂದು ಗಂಟೆ ಗೊತ್ತಾಗ್ತದೆ, ಇನ್ನೊಂದು ಒನ್ ಅವರ್.
ಸರ್, ಸವದಿಯವರು ಬೆಂಬಲ ಕೊಡ್ತೀನಿ ಅಂದಿದ್ದಾರೆ ಸರ್.
ಇಲ್ಲ ಇಲ್ಲ, ಮತ್ತೆ ಅಲ್ಲೇ ಬರ್ತೀವಿ. ಪ್ಲೀಸ್ ಪ್ಲೀಸ್, ಅದು ಮತ್ತೆ ಅಲ್ಲೇ ಬೆಟ್ಟ. ಅದು ಸಿ ಎಂ ಬಗ್ಗೆ ಈಗೆಲ್ಲ ಬೇರೆ ಕೆಲಸ ಇದೆ ನಮಗೆ, ನೋಡೋಣ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ ಅಂತ ಬಿಜೆಪಿಯ ವಿಪಕ್ಷ ನಾಯಕ ಆರ್ ಅಶೋಕ್ ರವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದಂತಹ ಅವರು, ಬಹುಶಃ ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ದಾರೆ ಅನ್ನೋದು ಕಾಂಗ್ರೆಸ್ಸಿಗರಿಗೆ ಸ್ಪಷ್ಟ ಆಗಿದೆ ಅಥವಾ ಅವರಿಗೆ ಗೊತ್ತಿದೆ. ಹಾಗಾಗಿ ನಾನು ಎಕ್ಸ್ಪೀರಿಯನ್ಸ್ಡ್ ಇದ್ದೀನಿ, ನಾನು ಹಿರಿಯನಿದ್ದೀನಿ, ನನಗೆ ಅರ್ಹತೆ ಜಾಸ್ತಿ, ಹೀಗೆ ಒಬ್ಬೊಬ್ರು ಕೂಡ ಒಂದೊಂದು ಹೇಳಿಕೆಯನ್ನ ಕೊಡ್ತಾ ರೇಸನ್ನು ಶುರು ಮಾಡಿಕೊಂಡಿದ್ದಾರೆ. ಎಲ್ಲರೂ ಕೂಡ ಸಿಎಂ ಕುರ್ಚಿಗಾಗಿ ರೇಸ್ ಇಳಿದಿದ್ದಾರೆ ಅಂತ ಮಾಧ್ಯಮಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳ್ತಾ ಇದ್ದಾರೆ ಆರ್ ಅಶೋಕ್ ರವರು ನೋಡೋಣ.
Now that Siddaramaiah will quit and some other they become the chief minister, how do you see the whole development?
I think uh, more than B J P, uh, the Congress uh, leaders have a more confidence uh, Siddaramaiah will re- resign. Uh, but uh, I think uh, Muda reality as known by more than uh, B J P, Congress people knows that's a mistake. So I think a race is going on. Everybody, they are claiming their uh, personality, the background, the experience. Everybody trying, I am experienced, I am experienced. Means uh, race.
So don't you feel it will affect this state at this point of time, sir, in development and many other?
Yeah, it's a, no, no, Congress uh, already they decided to change the Siddaramaiah because uh, once uh, you see the D K Shivakumar went to the, met the Prime Minister. Normally, Chief Minister will get uh, five, one week, uh, two weeks time. But uh, D K Shivakumar uh, suddenly go, go, go to the Prime Minister, they meet, meet the Prime Minister, happily coming out of from the uh, C M office, uh, P M office. Uh, M B Patil is claiming I am a senior, uh, Lingayat, Parameshwar is a, I am a two-time uh, president of a, uh, Congress party, uh, because uh, we are, I am uh, uh, most, most, most uh, senior person. That's why he is also claiming, Jarkiholi is claiming, Siddha, D K Shivakumar already is uh, put a towel on uh, seat. So everybody in the race, they are claiming, I am experienced, I am experienced.
You already said,
Already Deshpande is uh, declared. So uh, already social media campaign also go, go, going about the uh, Jarkiholi. Means uh, Congress party has decided Siddaramaiah will change.
you already said one thing that there is a music culture happening. Do you think, sir?
Every, uh, every day music, one will come.
Uh, musical chair, uh, every one day one person will come out from the musical chair. So that's the, that's the scenario of the Congress party. I think uh, Congress uh, party, uh, no development in Karnataka state. They are uh, uh, seeing all changing of the uh, C M. That is the issue of today. They are neglected the uh, state uh, development.
Sir, you said clearly that brand Bengaluru is nothing but making money project. How you see this, you are also addressing today, is that how this project works?
There is no money, man. There is no money. No money, brand Bangalore. If you invest something, brand Bangalore will come. There is no money. How can uh, make brand Bangalore? At least minimum uh, twenty, thirty crores of rupees uh, we spend in the Bangalore. That is a brand Bangalore. Without money, how can it, it will become a brand uh, Bangalore? I think uh, Congress people, they are thinking the corporation election. That's why they are doing all these uh, uh, gimmicks. Thank you.
Sir, Shivajinagar has its own history, but some requests have been given to the C M now to change the name of metro station as Mary, Saint Mary Metro Station. And C M said we will look into it. Do you think it's appeasement kind of a thing?
Uh, this is not good. If Siddaramaiah will do this type of things, hundred percent we will protest.
Shivajinagar is a, has its own history.
The own, own, own history. The Shivaji ruled in, uh, in Maharaja in Karnataka also. His fa- father, Shivaji's uh, father was in uh, Malleshwaram. That's a Bangalore. Thank you.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳೊಂದಿಗೆ ತಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ. ಹೇ ಸೀತಾರಾಮ್ಗೆ ಸ್ವಾಗತ. ನಾನು.